ಕಲಬುರ್ಗಿಯಲ್ಲಿ ಮೂರನೇ ದಾಸ ಸಾಹಿತ್ಯ ಸಮ್ಮೇಳನ ಜರುಗಿತು ಇದಕ್ಕೆ ಡಾಕ್ಟರ್ ಶ್ರೀನಿವಾಸ್ ಹಿರ್ನೂರ್ಕರ್ ಅಧ್ಯಕ್ಷತೆ ವಹಿಸಿದ್ದರು ಈ ವಿಭಾಗ ಮಟ್ಟದ ಸಮ್ಮೇಳನವನ್ನು ಕನ್ನಡ ಸಾಹಿತ್ಯ ಪರಿಷತ್ ದಕ್ಷಿಣ ವಲಯವು ನಗರದ ಕನ್ನಡ ಭವನದಲ್ಲಿ ಆಯೋಜಿಸಲಾಗಿದೆ ಬ್ಯೂರೋ ರಿಪೋರ್ಟ್ ಚಂದ್ರಶೇಖರ್ ಕಲಬುರಗಿ Gracias. ಸಾಮರಸ್ಯ ಮತ್ತು ಸಾಂಸ್ಕೃತಿಕ ಪರಂಪರೆ ಹೊಂದಿದ ಐತಿಹಾಸಿಕ ಕಾಣಾನಮತು ಇಂಥ ನೆಲದಲ್ಲಿ ಕಲಬುರಗಿ ವಿಭಾಗ ಮಟ್ಟದ ಮೂರನೇ ದಾಸ ಸಾಹಿತ್ಯ ಸಮ್ಮೇಳನವನ್ನು ಕನ್ನಡ ಪರಿಷತ್ ದಕ್ಷಿಣ ವಲಯ ಕಲಬುರಗಿ ವತಿಯಿಂದ ನಡೆಯುತ್ತಿರುವುದು ತುಂಬಾ ಹರ್ಷದ ಸಂಗತಿ ಸಂಗತಿಯೊಂದಿಗೆ ಪ್ರತಿ ಪ್ರತಿಯೊಬ್ಬರೂ ಹೆಮ್ಮೆ ಪಡುವ ವಿಷಯವಾಗಿದೆ ದಾಸರೆಂದರೆ ನಮ್ಮ ಪುರಂದರ ದಾಸರು ನೋಡಯ್ಯ ಎನ್ನುವಂತ ಪತ್ರಕರ್ತರೆಂದರೆ ನಮ್ಮ ಶ್ರೀನಿವಾಸ್ ಶ್ರೀನೂರ್ಕರ್ ನೋಡಯ್ಯ ಎಂದು ಹೇಳಲು ತುಂಬ ಅಭಿಮಾನ ಬರುತ್ತದೆ ಮಾನ್ಯರು ಕನ್ನಡ ಸಾಹಿತ್ಯ ಪರಿಷತ್ತು ದಕ್ಷಿಣ ವಲಯ ಕಲಬುರಗಿ ವಿಭಾಗ ಒರನೇ ದಾಸ ಸಾಹಿತ್ಯ ಸಭೆ ಏನು ಕಾರ್ಯಕ್ರಮ ನಡೀತಾ ಇದೆ ಅವರೆಲ್ಲರೂ ಸೇರಿ ಬಹಳ ಆನಂದದಿಂದ ಮತ್ತು ಸಮ್ಮೇಳನಾಧ್ಯಕ್ಷರಾದಂಥ ಕಲ್ಯಾಣ ಶ್ರೀ ಶ್ರೀನಿವಾಸ್ ಶ್ರೀವಾಂಕರ್ ಸಾಹೇಬರು ಮತ್ತು ಎಲ್ಲರೂ ಸೇರಿ ಈಗ ಈ ಕಾರ್ಯಕ್ರಮ ಚಾಲನೆ ಕೊಟ್ಟಿದ್ದೇವೆ ಕನ್ನಡ ಭವನದಲ್ಲಿ ಮತ್ತು ದಿನವಿಡೀ ಈ ಕಾರ್ಯಕ್ರಮ ನಡೀತಾ ಇದೆ ಸಾಕಷ್ಟು ಕನ್ನಡ ಪ್ರೇಮಿಗಳು ಸಾಹಿತ್ಯ ಪ್ರೇಮಿಗಳು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ ಎಲ್ಲರೂ ಸೇರಿ ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಮತ್ತು ಸಾಕಷ್ಟು ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಅವರಿಗೆಲ್ಲರೂ ಕೂಡ ನಾನು ಈ ಸಂದರ್ಭದಲ್ಲಿ ಶುಭ ಕೋರಿ ಈ ನಾವೆಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹೇಳಿ ಹೇಳಿ ಮಾಡಿ ಕಾಲಕಾಲಕ್ಕೆ ಸಮಾಜದಲ್ಲಿ ಜರುಗುವ ಅಂಕುಡಂಕುಗಳನ್ನು ತಪ್ಪು ತಡೆಗಳನ್ನು ತಿದ್ದಿ ಕಾಲಕಾಲಕ್ಕೆ ಸಮಾಜವನ್ನು ಎಚ್ಚರಿಸಿ ಸರಿಯಾದ ದಾರಿಯಲ್ಲಿ ನಡೆದು ಹೋಗಲು ಅತ್ಯಂತ ಮಾನವೀಯತೆಯಿಂದ ಅನುಕಂಪದ ಮತ್ತು ಸಾಹಿತ್ಯಕವಾಗಿ ಅನೇಕ ದಾಸ ಸಾಹಿತ್ಯ ಈ ಭಾಗದಲ್ಲಿ ಶ್ರೀಮಂತಗೊಂಡಿದೆ ಅದಕ್ಕಾಗಿ ಈ ಒಂದು ದಾಸ ಸಾಹಿತ್ಯವನ್ನು ಜನರಿಗೆ ಪರಿಚಯಿಸಿ ಅವರ ತತ್ವಗಳನ್ನು ನಾವು ದಿನನಿತ್ಯದ ನಮ್ಮ ದಿನ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಅತ್ಯಂತ ಉಪಯುಕ್ತವಾಗ್ತದೆ ಈ ಒಂದು ನಿಟ್ಟಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರು ಹಾಗೂ ಗುಲ್ಬರ್ಗ ದಕ್ಷಿಣ ತಾಲೂಕಿನ ಜಿಲ್ಲಾ ಅಧ್ಯಕ್ಷರು ಹಾಗೂ ಎಲ್ಲ ಕನ್ನಡ ಅಭಿಮಾನಿಗಳು ನಮ್ಮ ಏನಾದಂತಂದ್ರೆ ಸರ್ವಾಧ್ಯಕ್ಷರ ನೇತೃತ್ವದಲ್ಲಿ ಶ್ರೀ ಶ್ರೀ ಸಿರ್ನೂರ್ಕಾರ ಅಣ್ಣನವರ ಸರ್ವಾಧ್ಯಕ್ಷತೆಯಲ್ಲಿ ಹಾಗೂ ಏನಾದಂತಂದ್ರೆ ಅಂತ ಎಲ್ಲರಿಗೂ ನಮಸ್ಕಾರ ಈಗ ನಮಗೆಲ್ಲ ಗೊತ್ತಿದ್ದಂಗೆ ಕನ್ನಡ ಸಾಹಿತ್ಯ ಇತಿಹಾಸದಲ್ಲಿ ದಾಸ ಸಾಹಿತ್ಯವು ಒಂದು ದಾರ್ಶನಿಕ ಪರಂಪರೆಯನ್ನು ಹೊಂದಿದೆ ಹಾಗಾಗಿ ಭಾಳ ವಿಶೇಷವಾದಂತಹ ಸಾಹಿತ್ಯ ಕೊಟ್ಟಂತ ಹೇಳಿಕೆ ನಮ್ಮ ದಾಸ ಸಾಹಿತ್ಯಕ್ಕೆ ಸೇರುತ್ತೆ ಕನ್ನಡ ಸಾಹಿತ್ಯದಲ್ಲಿ ಕನ್ನಡದಲ್ಲಿ ಭಾಳಷ್ಟು ಪ್ರಮುಖ ದಾಸಶ್ರೇಷ್ಠರು ಸುರಂದ್ರ ದಾಸರು ಕನಕದಾಸರು ಮುಂತಾದ ಎಲ್ಲ ದಾಸಶ್ರೇಷ್ಠರು ಈ ಒಂದು ಕನ್ನಡ ಸಾಹಿತ್ಯ ಪರಂಪರೆಯನ್ನು ಭಾಳಷ್ಟು ಹಿಂಬಡಿಗೊಳಿಸಿದ್ದಾರೆ ಹಾಗಾಗಿ ಇವತ್ತು ನಾವು ಕನ್ನಡ ಸಾಹಿತ್ಯವನ್ನು ಎಲ್ಲ ಒಂದು ಪ್ರಮುಖವಾದ ಘಟಕಗಳಲ್ಲಿ ಗುರುತಿಸುತ್ತೀವಿ ಈ ಭಾಗದಲ್ಲಿ ಈ ಒಂದು ಕನ್ನಡ ಸಾಹಿತ್ಯದ ಒಂದು ದಾಸ ಸಾಹಿತ್ಯದ ಒಂದು ನಡೀತಿರ್ತಕ್ಕಂಥದ್ದು ಬಹಳಷ್ಟು ಖುಷಿಯ ವಿಚಾರ ಹಾಗಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತೇಳಿ ನಾನು ಆಶಿಸುತ್ತಾ